ಇವತ್ತು ಟನಲ್ ಬಗ್ಗೆ ಸಹಿ ಸಂಗ್ರಹ ಮಾಡ್ತಾ ಸರ್ ಆರ್ ತೇಜಸ್ವಿ ಸೂರ್ಯ ಅವರೇನು ಒಳ್ಳೇದು ಜಾಗೃತಿ ಮೂಡಿಸ್ಲಿ ನಾನು ಈಗಲೇ ಹೇಳಿದೀನಿ ಅಶೋಕ್ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡ್ತೀನಿ ರೆಡಿ ದಿನ ಅವರೇ ಯಾರು ಮೆಂಬರ್ ಮಾಡಬೇಕು ಅಂತ ಹೇಳಿ ಅದು ಮಾಡಕ್ಕೆ ಹೇಳ್ತಿದ್ದೀನಿ ಇದು ನನ್ನ ಆಸ್ತಿ ಅಲ್ಲ ಇದು ಯಾರ ಆಸ್ತಿನೂ ಅಲ್ಲ ಇದು ಸಾರ್ವಜನಿಕರಿಗೋಸ್ಕರ ನಾವು ಇರೋಂಥ ಒಂದು ಯೋಜನೆ ನಾನು ಎಲ್ಲ ಅಧ್ಯಾಯ ಮಾಡಿದ್ದೀನಿ ನಾನು ಲಾಲ್ಬಾಗ್ನ ಹಾಳು ಮಾಡೋಕ್ಕೆ ಮೂರು ದಿನ ಅಲ್ಲ ಲಾಲ್ಬಾಗ್ ಇತಿಹಾಸ ಕೂಡ ನನಗೆ ಗೊತ್ತಿದೆ ಲಾಲ್ಬಾಗಲ್ಲಿ ಎಷ್ಟು ಜಾಗ ಉಪಯೋಗ ಆಗ್ತಾ ಇದೆ ಎಷ್ಟು ಉಪಯೋಗ ಆಗ್ತಾಯಿಲ್ಲ ಅನ್ನೋದು ಕೂಡ ಗೊತ್ತಿದೆ ರಾಜಕಾರಣ ಮಾಡಬೇಕು ಇಡೀ ಬೆಂಗಳೂರಲ್ಲಿ ಟನಲಲ್ಲಿ ಮೆಟ್ರೋ ತಗೋಬರ್ಲಿದ್ವಾ ಟನಲಿಂದ ತಾನೇ ಮೆಟ್ರೋ ಬಂದಿದ್ದು ಇವ್ರು ತಂದಿದ್ರ ಅದನ್ನು ಹೋಗಿ ತೆಗೆದು ದಾಖಲೆ ತೆಗೆದು ನೋಡಲಿ ನಾನು ಆವತ್ತು ಕೃಷ್ಣ ಅವ್ರ ಕಾಲದಲ್ಲಿ ಏನು ಒಂದು ವರದಿ ಏನು ಕೊಟ್ಟೆ ನಾನು ಹತ್ತು ದೇಶಕ್ಕೆ ತಿರುಗಿಬಿಟ್ಟು ಬಂದು ವರದಿ ಕೊಟ್ಬಿಟ್ಟು ಅವತ್ತಿನ ಆವತ್ತಿನ ಕಾಲದಲ್ಲಿ ಟನಲ್ಲು ಒಂದು ಪ್ರಪೋಸಲ್ಲು ವಾಜಪೇಯಿ ಅವರು ಇದ್ದರು ಅನಂತಕುಮಾರ್ ಇದ್ದರು ಡೆಲ್ಲಿ ಕೃಷ್ಣ ಅವರು ನಾವು ಹೋಗಿ ಒಂದು ರಿಪೋರ್ಟ್ ಕೊಟ್ಬಿಟ್ಟು ಆವತ್ತು ಪ್ರಾರಂಭ ಆಯಿತು ಇವತ್ತು ನಾವೆಲ್ಲ ಅಧ್ಯಯನ ಮಾಡಿದ್ವಿ ಅವ್ರಿಗೆ ಯಾವುದೇ ಅಭಿವೃದ್ಧಿ ಈಗ ಜಾರ್ಜ್ ಅವ್ರ ಕಾಲದಲ್ಲಿ ಇದನ್ನು ಸ್ಟೀಲ್ ಪ್ರೈ ಅವ್ರು ಮಾಡಬೇಕು ಅಂತ ಒಟ್ಟು ವಿರೋಧ ಮಾಡಿದ್ರು ಸೊಲ್ಯೂಷನ್ ಏನು ಈಗ ಅವ್ರು ಹೇಳ್ತಾ ಇದ್ದಾರೆ ಯಾರೊಬ್ಬ ಒಬ್ಬ ಎಂ ಪಿ ಬಂದು ಮಾತಾಡ್ತಾ ಇದಾರೆ ಇದನ್ನು ರೈಲು ಮಾಡಿ ಅಂತ ಎಲ್ಲಿದೆ ರೈಲು ಮಾಡೋಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಇದೆ ಮಾಡಲಿ ರೈಲು ಅದೇನೋ ಆರ್ ಟಿ ಪಿ ಎಸ್ ಇದನ್ನು ಮಾಡಬೇಕಂತೆ ಅದೇ ನಾವು ಬಿ ಆರ್ ಟಿ ಎಸ್ ಏನಂತ ತಲೆ ಇದೆಯಾ ಬೆಂಗಳೂರಲ್ಲಿ ಎಲ್ಲರೂ ಜಾಗ ಇದೆಯಾ ಆರ್ ಟಿ ಪಿ ಎಸ್ ಮಾಡೋಕ್ಕೆ ದಿನಕ್ಕೊಂದು ನೂರು ಜನ ಸಾಯ್ತಾರೆ ಅಷ್ಟೇ ಜಾಗ ಎಲ್ಲಿದೆ ಈಗ ಹುಬ್ಳಿಲಿ ಟ್ರಯಲ್ ಮಾಡಿದ್ರು ಬಾ ಜಗದೀಶ್ ಶೆಟ್ಟವರು ಇವತ್ತು ಸಕ್ಸಸ್ ಆಗಿಲ್ಲ ಅದು ಎಲ್ಲಿ ಜಾಗ ಇದೆ ಹೇಳಿ ಇಟ್ ಇಸ್ ನಾಟ್ ಪಾಸಿಬಲ್ ಪ್ರಾಕ್ಟಿಕಲ್ ಅದೆಲ್ಲ ಪಾಸಿಬಲ್ ಇಲ್ಲ ಸೊಲ್ಯೂಷನ್ ಕೊಡಲಿ ಟೀಕೆ ಮಾಡೋದು ವಿರೋಧ ಪಾರ್ಟಿ ಟೀಕೆ ಮಾಡೋದು ಅದು ಬೇರೆ ವಿಚಾರ ಒಂದು ಸೊಲ್ಯೂಷನ್ ಕೊಡಲಿ ಸೊಲ್ಯೂಷನ್ ಕೊಟ್ಟಾಗ ಖಂಡಿತ ಒಳ್ಳೆ ಸೊಲ್ಯೂಷನ್ ಇದೆ ಒಪ್ಕೋಣ ಈಗ ಅವರು ಸಹಿಗೆ ಸಂಗ್ರಹ ಮಾಡ್ತಾ ಇದ್ದಾರಲ್ಲ ನಾನು ಒಂದು ಕರೆ ಕೊಡೋಕ್ಕೆ ಗೊತ್ತಿದ್ದೆ ನನಗೂ ಸಹಿ ಸ ಸಂಗ್ರಹ ಅವ್ರಿಗಿನ್ನ ಸಂಘಟನೆ ಅವರು ಸಂಸ್ಥೆ ಹೆಚ್ಕೊಂಡು ಸಂಘಟನೆ ಮಾಡ್ತಾ ಇರ್ಬೋದು ನನಗೆ ಸಂಸ್ಥೆನೇ ಇಲ್ಲ ಬರೀ ಪಕ್ಷದಲ್ಲಿ ನಾವು ಸಂಘಟನೆ ಮಾಡ್ತಾರೆ ಹಾಂ ಅವರು ಸಂಘಟನೆ ಒಂದು ಆರ್ ಎಸ್ ಎಸ್ ಸಂಘಟನೆ ಇಲ್ಲ ಅಂತಂದರೆ ಅವ್ರ ಪಾರ್ಟಿ ಜೀರೋ ಇವತ್ತೇನಾರು ಅವ್ರ ಪಾರ್ಟಿ ಬದುಕಿರಿ ಅಂದರೆ ಆರ್ ಎಸ್ ಎಸ್ ಇಲ್ಲ ಅವ್ರೇನು ಅವ್ರು ಬೇರೆ ಏನೇನು ಅವರಂತ ಏನು ಅಸ್ತ್ರ ಏನಿಲ್ಲ ಅಲ್ಲೂ ಎಲ್ಲ ಒಂದು ಟ್ವೆಂಟಿ ಪರ್ಸೆಂಟ್ ಬಿಟ್ಟರೆ ಮಿಕ್ಕಿದವರೆಲ್ಲ ಪೊಲೂಟ್ ಆಗೋಗ್ಬಿಟ್ಟಿರೋರೆ ದಳದಿಂದ ಹೋಗಿರೋರು ಕಾಂಗ್ರೆಸ್ಸಿಂದ ಹೋಗಿರೋರು ಬೇರೆ ಬೇರೆ ಪಾರ್ಟಿಯಿಂದ ಹೋಗಿರೋರು ಅಲ್ಲೂ ಇರೋದು ಈಗ ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ ಅವರು ಸಹಿ ಸಂಗ್ರಹ ಮಾಡ್ತಾ ಇದ್ರೆ ಭಾಳ ಸಂತೋಷ ಮಾಡಲಿ ಜಾಗೃತಿ ಮೂಡಿಸ್ಲಿ ಸೊಲ್ಯೂಷನ್ ಕೊಡಲಿ ಅಷ್ಟೇ ಏನು ಮಾಡಬೇಕು ಅಂತ ಸೊಲ್ಯೂಷನ್ ಕೊಡಲಿ ಅದ್ರ ಪ್ರಕಾರ ಮಾಡೋಣ ಏನು ಯಾವ ರೀತಿ ಆಲ್ಟ್ರನೇಟಿವ್ ಮಾಡಬೇಕು ಬೇರೆ ಏನಿದೆ ಅನ್ನೋದು ಕೂಡ ತಿಳಿಸಲಿ ಅವರು ಅದು ಕೂಡ ನಾನು ಗಮನಿಸೋಕೆ ನಾನು ತಾಯಿ ಆರೋಶಕೋರ್ಗೆ ಒಂದು ಗಂಭೀರ ಆರೋಪ ಮಾಡಿದ್ದಾರೆ ಸರ್ ಬಿಜೆಪಿ ಜೆ ಪಿ ನಾಯಕರಿಗೆ ಧಮಕೆ ಆಗ್ತಾ ಇದ್ದಾರೆ ರಾಮ್ ಇದು ರಾಮ ರಾಮ ತೇಜಸ್ವಿ ಸೂರ್ಯಗಾಯ್ತು ಎಲ್ಲರಿಗೂ ಧಮ್ಕಿ ಆಗ್ತಾ ಇದ್ದಾರೆ ಇದಂತ ಮೂರ್ತಿಗೆ ಯಾಕೆ ಪಾಪ ಅವ ನಮ್ಮ ಹುಡುಗನೇ ಇದು ಸೂರ್ಯ ಅವ ಏನು ಅವ್ನಿಗೆ ಸ್ವಲ್ಪ ಅವ್ನಿಗಿನ್ನ ಈ ಮ್ಯಾನೇಜರ್ಸಂದ್ರೆ ನಿಂತ ಏನ ನೀನೇ ನೀನು ಏನಾರ ಹೇಳ್ಕೊಡ್ತಾಯಿದ್ದೀಯ ಹೇಳು ಅವ ಅವ್ನು ದುಡ್ಡು ಲೀಡ್ರು ಬಹಳ ಅತಿ ಬುದ್ಧಿವಂತ ಪಾಪ ಫ್ಲೈಟ್ ಡೋರ್ನೇ ಓಪನ್ ಮಾಡಿ ಹಾಂ ಅಲ್ಲೋಗಿ ಅಮೇರಿಕಾಗೆ ಹೋಗ್ಬಿಟ್ಟು ಇಂಟ್ರ್ಯೂ ಇಲ್ಲದೆ ಪಾಪ ಪರ್ಮಿಷನ್ ಇಲ್ಲದೆ ಪಾಪ ಇವರು ವೈಟ್ ಹೌಸ್ ಟ್ರಂಪು ಮೀಟ್ ಮಾಡೋಕೆ ಹೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಬಂದೆ ಆಮೇಲೆ ಕಾರ್ ಬೇಡ ಅಂತ ಹೇಳ್ತಿದ್ದ ಬಂದು ನನ್ನ ಹತ್ರ ಒಂದು ಅರ್ಜಿ ಕೊಟ್ಬಿಟ್ಟು ಮದುವೆ ಇದ್ದೀನಿ ಅಂತ ಅಂದ್ಬಿಟ್ಟು ಒಂದು ಅರ್ಜಿ ಬೇರೆ ಕೊಟ್ಬಿಟ್ಟು ಹೊಸ ಕಾರ ಬೇರೆ ಅರ್ಜಿ ಆಗ್ಬಿಟ್ಟು ಮೊದಲು ಕಿಡ ಮುಂಚಿತವಾಗಿ ಲೆಟ್ರ್ ಇದೆ ಬೇಕಾದ್ರೆ ನಿಮಗೆ ರಿಲೀಸ್ ಮಾಡುವಂತ ನಾನು ಮಾಡ್ತೀನಿ ನಮ್ಮ ಸರ್ಕಾರಕ್ಕೆ ಕೊಟ್ಬಿಟ್ಟು ಎಲ್ಲ ಇದೆ ಈಗ ನೋಡಿದ್ರೆ ಮೆಟ್ರೋಮೋನಿಯಲ್ ಎಲ್ಲ ಅಂತ ಹೇಳ್ತಾರೆ ಕಾರ್ ಬಿಟ್ಲಿ ನೋಡೋಣ ಎಲ್ಲ ಬಿಜೆಪಿ ಲೀಡರ್ಗಳು ಕಾರ್ ಬಿಟ್ಬಿಟ್ಟು ಎಲ್ಲಾ ಬಸ್ ಅಲ್ಲಿ ಮೆಟ್ರೋ ಅಲ್ಲಿ ಓಡಾಡಲಿ ಯಾರ್ ಬೇಡ ಅಂತಾರೆ ಆಟೋಲ್ ಓಡಾಡ್ಲಿ ಎಲ್ಲ ಯಾರ್ ಕೇಳ್ತಾರೆ ತೇಜಸ್ವಿ ಇರೋರು ಬರೀ ಹಂಡ್ರೆಡ್ ಪರ್ಸೆಂಟ್ ಅಷ್ಟೇ ಉಳಿದವ್ರೆಲ್ಲ ಭಯ ಬೇರೆಯವ್ರು ಬೇಡ ನೀವ್ ಯಾಕೆ ಹೊಸ ಕಾರ್ ಬೇಕಾಗಿತ್ತು ಮದುವೆ ಮಾಡ್ಕೊಳಕ್ಕೆ ಮುಂಚಿತಕ್ಕೆ ಸೋಷಿಯಲ್ ಜಸ್ಟಿಸ್ ಸೋಷಿಯಲ್ ಅಪ್ಲಿಕೇಶನ್ ಅಲ್ಲ ನಿನ್ನ ಸ್ಟೇಟಸ್ ಓಡಾಡು ಟ್ರೈನಲ್ಲೇ ಓಡಾಡು ಮೆಟ್ರೋ ಓಡಾಡು ಯಾರು ಬೇಡ ಅಂತ ಹೇಳಿದ್ರು ನಿಮಗೆ ಸತೀಶ್ ಅಶೋಕ್ ನಾನು ಅಶೋಕ್ ಹೇಳ್ತಾ ಇದ್ದೀನಿ ನಿನ್ನ ನೇತೃತ್ವದಲ್ಲೇ ನಿನ್ನ ಅಧ್ಯಕ್ಷದಲ್ಲೇ ಒಂದು ಕಮಿಟಿ ಮಾಡ್ತೀನಿ ಯು ಪ್ಲೀಸ್ ಗ್ಯ ಸಜೆಷನ್ ಯಾರು ಬೇಕು ಮೆಂಬರು ನೀವೇ ಯಾವ ಟೆಕ್ನಿಕಲ್ ಪೀಪಲ್ಲು ಹೇಳ್ತೀರಾ ಹೇಳಿ ಆ ಟೆಕ್ನಿಕಲ್ ಪೀಪಲ್ಲೇ ಆ ಕಡ ಯು ಗು ಎಸ್ ಸೊಲ್ಯೂಷನ್ ಐ ವಾಂಟ್ ಸೊಲ್ಯೂಷನ್